ಬನ್ನಿ ಫ್ರೆಂಡ್ಸ್, ಟೈಮ್ ಬಂದು ತುಂಬ ಲೇಟ್ ಆಯ್ತು ನೋಡಿ ಟಿಫನಿಗಾಗಿ. ಯಾಕಂದರೆ ಸ್ವಲ್ಪ ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಮನೇಲಿದ್ದಾಗ ನಾವು ಕರೆಕ್ಟ್ ಟೈಮ್ ಸರಿ ಮಾಡ್ತೀವಿ, ಬಟ್ ಎಲ್ಲಾದರೂ ಬಂದರೆ ಸ್ವಲ್ಪ ಈ ಥರ ಹೆಚ್ಚು ಕಮ್ಮಿ ಆಗುತ್ತೆ ನೋಡಿ. ಬನ್ನಿ ಫ್ರೆಂಡ್ಸ್, ಟಿಫನಿಗೆ ಟಿಫನಿಗಾಗಿ ಏನು ಮಾಡ್ಯಾರಂತ ನೋಡೋಣ ಅಂತ. ಹಾಗೆ ನನ್ನ ಜೊತೆ ಯಾರಿದ್ದಾರೆ ನೋಡಿ ಇಲ್ಲಿ ಒಂದು ಸ್ವಲ್ಪ ನೀವು ನೋಡಿ. ಅಣ್ಣನ ಮೊಮ್ಮಗ ನೋಡಿ ಇವನು ಬಂದು, ಇವನ ಹೆಸರು ಬಂದು ವೈಷ್ಣು. ವೈಷ್ಣವ್, ನಿನ್ನ ಹೆಸರು ಏನು ಪುಟ್ಟ? ವೈಷ್ಣವ್. ಇವರಮ್ಮ ಬಂದು ಗಂಗಾವತಿಯಲ್ಲಿರುವ ಕೆ ಎಲ್ ಇ ಕಾಲೇಜ್ನಲ್ಲಿ ಲೆಕ್ಚರ್ ಆಗಿದ್ದಾರೆ ನೋಡಿ. ಬನ್ನಿ ಫ್ರೆಂಡ್ಸ್, ಟಿಫನ್ ಮಾಡೋಣ. ಟಿಫನಿಗಾಗಿ ಏನು ಮಾಡಿದ್ದೀನಿ ಅಂತ, ಸಾರಿ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ನಾನೇನು ಮಾಡಿಲ್ಲ, ಅವರೇ ಮಾಡಿದ್ದಾರೆ. ಒಂದು ಸ್ವಲ್ಪ ಪಲ್ಯ ತರಕಾರಿ ಏನಿತ್ತು ಸ್ವಲ್ಪ ಕ್ಲೀನ್ ಮಾಡಿ ಕೊಟ್ಟಿವಿ ನೋಡಿ ಎಲ್ಲರೂ ಸೇರಿಬಿಟ್ಟು. ಬನ್ನಿ ಈಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಂತ ಈ ಮನೆ ಯಾವ ರೀತಿ ಇದೆ ಏನು ಅಂತೇಳಿ. ಯಾಕಂದರೆ ಬೇರೆ ಬೇರೆ ಮನೆಯೇ ರೂಮೇ ತೋರಿಸ್ತಾ ಇದ್ದೀನಂತ ಅನ್ಕೋಬೋದು ನೀವು. ಎಲ್ಲಿ ಏನು ಯಾವ ರೀತಿ ಇದೆ ಅಂತೇಳಿ ತೋರಿಸ್ತೀನಿ ತಡೀರಿ. ಬಾಬಾಣ ನೋಡಿ, ಮಂಡಾಳ ಒಗ್ಗರಣೆ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮಂಡಾಳ ಒಗ್ಗರಣೆ. ಹಾಂ, ಸಿಂಧು ಕೊಡು. ಹಾಂ, ಸ್ನಾನಕ್ಕೆ ಹೋಗೋಣ ಅಂತ ನೋಡು. ನೋಡಿ, ಈ ಕಡೆ ಬಂದು ಚಟ್ನಿ ಪುಡಿ, ನಂತರ ಮೊಸರು. ಇವು ಇಲ್ಲ ಅಂದರೆ ನಮ್ಮ ಕಾಂಬಿನೇಷನ್ ಸರಿ ಹೋಗೋದೇ ಇಲ್ಲ ನೋಡಿ. ನೋಡಿ ಮಂಡಾಳ ಒಗ್ಗರಣೆ, ಸೂಪರಾದ ಮಂಡಾಳ ಒಗ್ಗರಣೆ. ಮಿರ್ಚಿ ಒಂದಿಲ್ಲ, ಯಾಕಂದ್ರೆ ತುಂಬ ಲೇಟ್ ಆಗುತ್ತಾ, ಇನ್ನು ಮುಂದೆ ಕಾರ್ಯಕ್ರಮ ಇದಾವೆ ಅಂತೇಳಿ ಈಗ ಇಷ್ಟಕ್ಕೆ ಬಿಟ್ಟಿದ್ದಾರೆ.
ಬಜ್ಜಿ ಕಾಂದ ಬಜ್ಜಿ ಮಿರ್ಚಿ ಮಾಡ್ದಂಗೆ ತಿನ್ಬೇಕಾ?
ತಾ
ಈ ಕಡೆ ನಾಲ್ಕು.
ಹಾಕ್ಬಿಡು, ಹಾಕ್ರಿ. ಹ್ಞೂ ಸಾಕು ಸಾಕು. ಸ್ವಲ್ಪ ನೀರು ಹಾಕ್ಬೇಕಾಗಿತ್ತು ಅದಕ್ಕೆ, ಭಾಳ ಗಟ್ಟಿ. ಸಾಕು ಬಿಡು.
ಇಷ್ಟ ಆಗಿರಲ್ಲ.
ಹಾಂ ಹಾಂ ಸಾವಕಾಶ. ಹುಡುಗರ ಸಲುವಾಗಿ ಮ್ಯಾಲೆ ಇಟ್ಟಿದ್ದೀವಿ, ಇಲ್ಲಾಂದ್ರೆ ಕೆಳಗೆ ಇಟ್ಕೊಂಡು ಸಾಕು. ಹ್ಞೂ ನೋಡಿ ನೋಡಿ ಫ್ರೆಂಡ್ಸ್, ಸೂಪರಾದ ಮಂಡಾಳ ಒಗ್ಗರಣೆ, ಮೊಸರು, ಚಟ್ನಿ ಪುಡಿ. ಬನ್ನಿ ಎಲ್ಲರೂ ಟಿಫನ್ ಮಾಡೋಣ. ಹ್ಞೂ
ಪ್ರೇಮ್ಗೆ ಒಗ್ಗರಣೆ ತಿಂತಾನ ಮತ್ತೆ ಇಲ್ಲೇ ಇಲ್ಲೇ
ಇಲ್ಲ, ಸ್ವಲ್ಪ ತಿನ್ಬೋದು ಹೇಳು.
ಅಲ್ಲ, ಎರಡು ಕತ್ತೈತೆ ಅಂದ್ರಲ್ಲ ಅಂತ.
ನೋಡವ, ನಿಮ್ಮ ಹುಡುಗಿನ ನೋಡಿ ನಮ್ಮ ಹುಡುಗ ಎಷ್ಟು ಹೆದರ್ಕೊಂಡ ನಾನು ಇಲ್ಲೇ ತಿಳ್ಕ.
ಊಟ ಮಾಡ್ತಾರ.
ಒಟ್ಟ ವೀಡಿಯೋ ಕ್ಲಿಯರಿಟಿನೇ ಬರವಲ್ದು ಇದು ಸರಿಗೆ.
ಹಾಯ್ ಫ್ರೆಂಡ್ಸ್ ಮಾಡಿ, ಹಾಯ್ ಮಾಡಿ. ಬಾಯಾಗ ಇಟ್ಕೋಬಾರ್ದು. ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಮಾಡಪ್ಪ.
ವೈಷ್ಣು ಹಾಯ್ ಮಾಡು, ಹಾಯ್ ಮಾಡು. ಬ- ಕೈ ತೆಗಿದಿಂದ ಹಾಯ್ ಹಾಯ್ ಮಾಡು.
ಹೇಳು ಹಾಯ್ ಅನ್ನು, ಹಾಯ್ ಅನ್ನು.
ಹಾಯ್ ಸುರೇಖ ಅತ್ತಿ ಏನು?
ಹಾಯ್
ಹಾಯ್ ಸುರೇಖ.
ಹಾಯ್ ಸುರೇಖತಿ, ಹಾಯ್ ಸುಂತತ್ತಿ.
ಹಾಯ್ ಅತ್ಯ. ಹಾಯ್ ಸುಂತತ್ಯ. ಹಾಯ್ ಮಾಡಪ್ಪ ನೀನು, ಹಾಯ್ ಮಾಡು ಬಂಗಾರಿ. ಹಾಯ್ ಹಾಯ್. ಹ್ಞೂ ಹ್ಞೂ.
ಮಾ ಅನು.
ಅಬಾಬಾ, ಉಪ್ಪ ಕೊಟ್ಟ, ಉಪ್ಪ ಕೊಟ್ಟ. ನಿಮ್ಮ ಸ್ಕೂಲ್ ಹೆಸರೇನು?
B B B B C.
ಆ B B C. ಹಾಂ, ಕೈ ಬಿಡೋದು, ಕೈ ಕಟ್ಟು. ನಿಮ್ಮ ಮ್ಯಾಮ್ ಹೆಸರೇನು?
Mummy C.
ಹ್ಞೂ, ಏನು? What is your ma'am ma'am name?
Mom. Mommy.
What is your name?
B B C.
My name is
B mommy.
ಇನ್ ಸರಿ, ಇನ್ ಸರಿ, ಮತ್ತ ಇನ್ ಸರಿ. ಹಾಂ,
Mommy C.
My name is Atharva.
ನಿಂದ ಎರಡು ಇಡ್ಲಿ, ಎರಡು ಪ್ಲೇಟ್ ಇಡ್ಲಿ ಅಂತ ಅಂತ ಹೇಳಮ್ಮ.
ಕೈ ಕಟ್ಟು. ಎರಡೇ ಪ್ಲೇಟ್ ಇಡು ಸಾಕು.
ಎರಡೇ ಪ್ಲೇಟ್ ಜಾಸ್ತಿ ಬಿಡು. ಎರಡು ಪ್ಲೇಟ್ ಅಂದ್ರೆ ಎರಡು ನಾಲ್ಕು ಬರ್ತಾವಂತಲ್ಲ.
ನಾಲ್ಕು ಬರ್ತಾವೆ, ನಾಲ್ಕು ಬರ್ತಾವೆ.
ಹಾಂ, ಸಾಕು ಅಷ್ಟೇ.
ಶಂಕರ ಪಾರ್ವತಿ ಪೂಜರಿಗೆ ಬೆಳಗುವೆ ದೇವ, ಬೆಳಗುವೆ ಆರತಿಯ ಶಂಕರ ಪಾರ್ವತಿ ಪೂಜರಿಗೆ ಬೆಳಗುವೆ ದೇವ. ತೊಡೆಯಲ್ಲಿ ಪಾರ್ವತಿ, ಜಡೆಯಲ್ಲಿ ಶ್ರೀ ಗಂಗೆ, ಕೊರಳಲ್ಲಿ ನಾಗಭರಣ, ಕಿವಿಯಲ್ಲಿ ಕರ್ಣಕುಂಡ. ತೊಡೆಯಲ್ಲಿ ಪಾರ್ವತಿ, ಜಡೆಯಲ್ಲಿ ಶ್ರೀ ಗಂಗೆ, ಕೊರಳಲ್ಲಿ ನಾಗಭರಣ, ಕಿವಿಯಲ್ಲಿ ಕರ್ಣಕುಂಡ, ಬೆಳಗುವೆನ ಆರತಿಯ ಶಂಕರ ಪಾರ್ವತಿ ಪೂಜರಿಗೆ ಬೆಳಗುವೆ ದೇವ.
ಗಂಟೆ ಬಾರ್ಸು.
ಪಾಲಾಯ ಮಂಗಲಂ. ವಿಶ್ವಾದಿ ಬೀಜಾಯ ವಿಶ್ವಾದಿ ಬೀಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ. ಗುರು ವಿಶ್ವೈಕ್ಯ ಪಾಲಾಯ ಮಂಗಲಂ. ಶ್ರೀ ವಿಶ್ವಾರಾಧ್ಯಾಯ ಮಂಗಲಂ. ಗುರು ವಿಶ್ವೈಕ್ಯ ಪಾಲಾಯ ಮಂಗಲಂ. ಚರವೃಂದ ವಂದ್ಯಾಯ ಮಂಗಲಂ. ವರ ಚರನಿಧಿ ಬೋಧಾಯ ಮಂಗಲಂ. ಗುರು ರೂಪ ರೂಪ ಜಗುರಾಜರಾಜಾಯ ಪರಿಪೋತ ಜಯಾಯ ಮಂಗಲಂ. ಗುರು ವಿಶ್ವೈಕ್ಯ ಪಾಲಾಯ ಮಂಗಲಂ. ಶ್ರೀ ವಿಶ್ವಾರಾಧ್ಯಾಯ ಮಂಗಲಂ. ಗುರು ವಿಶ್ವೈಕ್ಯ ಪಾಲಾಯ ಮಂಗಲಂ. ಸರ್ವಮಂಗಲ ಮಂಗಲ ಶಿವ ಸಾಧಕೆ ಶರಣಂತರ ಗೌರಿ ನಾರಾಯಣ ನಮೋಸ್ತುತೆ. ಹರ ಓಂ. ಯಜ್ಞ ಯಜ್ಞೇನ ಯಜ್ಞ ವೈದ್ಯ ವೇದಾಂತಾನ ಧರ್ಮನ ಪ್ರಥಮನ್ನಸೆ ಹೇ ಹರಕಮೈಮನಂ ಸಜತಂತ್ರ ಪೂರ್ವೇ ಸಾಧ್ಯ ಸಂವಿಧಾನಂ ಯಶೋ ನಾಪಭಯಂ ಯಾ ದೇವೇ ಸರ್ವಮಂಗಲಂ ಸರ್ವಮಂಗಲ ಸಾಂಬಜನ ಪಾರ್ವತಿ ಪತಿಶ್ವರ ಮಹಾದೇವ್ ಜಯ ಪಾರ್ವತಿ ಪತಿಶ್ವರ ಮಹಾದೇವ್. ಶ್ರೀ ವಿಘ್ನೇಶ್ವರ ಲಕ್ಷ್ಮೀ ಮಹಾರಾಜ್ ಕೋ ಜೈ. ಶ್ರೀ ಮಹಾಲಕ್ಷ್ಮೀ ಸರಸ್ವತಿ ಮಹಾರಾಜ್ ಕೋ ಜೈ. ಶ್ರೀ ಅಲಮನೂರು ಬಸವೇಶ್ವರ ಮಹಾರಾಜ್ ಕೋ, ಶ್ರೀ ಚನ್ನಬಸವತಾತ ಮಹಾರಾಜ್ ಕೋ, ಶ್ರೀ ಉಡೇ ಮಹಾಲಕ್ಷ್ಮಿ ಮಹಾರಾಜ್ ಕೋ ಜೈ. ಆದಿಶಕ್ತಿ ದುರ್ಗಾದೇವಿ ಅಂಬಾದೇವಿ ಬನಶಂಕರಿ ಮಹಾರಾಜ್ ಕೋ ಜೈ. ಇಡೀ ಜಗತ್ತರ ದೇವಾನ್ ದೇವತೆ ಮಹಾರಾಜ್ ಕೋ ಜೈ. ಜಯ ಜಯ ಪಾರ್ವತಿ ಪತೀಶ್ವರ ಮಹಾದೇವ. ಹ್ಮ್, ಈ ಮಂಗಳಾರತಿ ಮಾಡಿ ಮಂಗಳಾರತಿ ಮಾಡಿ ಆಮೇಲೆ ಅಪ್ಪು ಹಿಂಗೆ ಹಿಂಗೆ ಸ್ವಲ್ಪ ಹಾಗೆ ತಗೊಳ್ರಿ, ಒಬ್ಬೊಬ್ಬರ ತಗೊಳ್ರಿ.
ಅಪ್ಪಾಜಿನ ಕರ್ಕೊಂಬ.
ಹಾಂ, ಅಗಸ್ತ್ಯ ಬಿಡ್ಸಮ್ಮ.
ಬರ್ರಿ.
ಹಾಯ್ ಫ್ರೆಂಡ್ಸ್, ಬನ್ನಿ. ಏನು ಅಮ್ಮನ ಮನೆಗೆ ಹೋಗಿದ್ನಲ್ಲ, ಆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಟಿಫನ್ ಎಲ್ಲ ಆಯ್ತು ನೋಡಿ ನಮ್ಮದು. ಸ್ವಲ್ಪ ಜನದ್ದಾಯಿತು, ಇನ್ನೂ ಸ್ವಲ್ಪ ಜನದ್ದು ಆಗಿಲ್ಲ. ಯಾಕಂತಂದರೆ ಅಣ್ಣ ಎಲ್ಲ ಪೂಜೆ ಮಾಡ್ತಾಯಿದ್ರು, ಸ್ವಲ್ಪ ಲೇಟ್ ಆಯ್ತಲ್ಲ, ಹಾಗಾಗಿ ನೀವು ಟಿಫನ್ ಮಾಡಿ ಅಂತ ಹೇಳಿದರು. ನಾವು ಟಿಫನ್ ಮಾಡಿಬಿಟ್ಟು ನಂತರ ಮಂಗಳಾರತಿ ಎಲ್ಲ ತೊಗೊಂಡಿತ್ತು ಇತ್ತು. ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ. ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಬನ್ನಿ ಫ್ರೆಂಡ್ಸ್, ಈಗ ಟಿಫನ್ ಆದ ನಂತರ ಈಗ ಸ್ವಲ್ಪ ಹೊತ್ತು ಮಾತಾಡ್ಕೋತ ಕೂತ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು. ಇವತ್ತು ಏನು ಪೂಜೆ ಅಂತಂದರೆ ಅಣ್ಣನ ಮನೆಯಲ್ಲಿ ಏನಂದರೆ ಕಾರ್ತಿಕ ಇತ್ತು ನೋಡಿ ಅಣ್ಣನ ಮನೆಯಲ್ಲಿ. ಹಾಗಾಗಿ ಅಕ್ಕನ ಊರಿಂದ ಬಂದಿದ್ದರು, ನಾನು ಕೂಡ ಇಲ್ಲೇ ಇದ್ನಲ್ಲ, ಹಾಗಾಗಿ ಎಲ್ಲರೂ ಸೇರಿಬಿಟ್ಟು ಪೂಜೆಕ್ಕಾಗಿ ಅವ್ರ ಮನೆಗೆ ಹೋಗಿದ್ದೀವಿ ನೋಡಿ. ಅದೆಲ್ಲ ಆದ ನಂತರ ಟಿಫನ್ನಿಗೆ ಅಂತೂ ಸೂಪರಾದ ಮಂಡಾಳು ಒಗ್ಗರಣೆ, ಮೊಸರು, ನಂತರ ಚಟ್ನಿ ಪುಡಿ ಎಲ್ಲ ಇತ್ತು ನೋಡಿ. ಅದು ಟಿಫನ್ ಎಲ್ಲ ಮಾಡಿ ಈಗ ಅಡುಗೆ ಮಾಡ್ತಾಯಿದ್ರು ಮಡೆಯಿಂದ. ಹಾಗಾಗಿ ಈಗ ನಾವೆಲ್ಲ ಮಾತಾಡ್ಕೋತಾನೆ ಕುತ್ಕೊಂಡಿದ್ವಿ. ಅಕ್ಕ ನಾವೆಲ್ಲ, ಅಕ್ಕನ ಮಕ್ಕಳು ಕೂಡ ಬಂದಿದ್ದರು, ಅವರು ಸೊಸೆಂದ್ರು ಕೂಡ ಬಂದಿದ್ದರು ನೋಡಿ. ನಂತರದಲ್ಲಿ ಈಗ ಇದೆಲ್ಲ ಆದ ನಂತರ ಸ್ವಲ್ಪ ನಾವು ಊಟ ಅದೆಲ್ಲ ಮಾಡಿಕೊಂಡು ಈಗ ಬೇರೆ ಕಡೆ ಹೋಗ್ತಾ ಇದ್ದೀವಿ. ಅದು ಕೂಡ ಎಲ್ಲಿಗೆ ಏನಂತ ಹೇಳಿ ನಾಳಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಊಟಕ್ಕಾಗಿ ಸಿಂಪಲ್ಲಾಗಿ ಒಂದು ಪಾಯಸ, ಅನ್ನ, ಸಾಂಬಾರು, ನಂತರ ಮೊಸರನ್ನ ಇಷ್ಟೆಲ್ಲ ಮಾಡಿದ್ರಂತ ಹೇಳ್ಬೋದು ನೋಡಿ. ಇಲ್ಲ ಸ್ವಲ್ಪ ಹೋಳಿಗೆ ಅದೆಲ್ಲ ಮಾಡೋದಿತ್ತು, ಬಟ್ ಅರ್ಜೆಂಟ್ ಇತ್ತಲ್ಲ, ಹಾಗಾಗಿ ನೈವೇದ್ಯಕ್ಕಾಗಿ ಪಾಯಸ ಮಾಡಿದ್ರು. ನಂತರ ಹಪ್ಪಳ, ಅನ್ನ, ಸಾಂಬಾರೆಲ್ಲ ಮಾಡಿದ್ರು. ನೋಡ್ತಾ ಇರ್ಬೋದು ನೀವು. ಅಡುಗೆ ಕೂಡ ರೆಡಿ ಆಯಿತು. ನಮಗೆ ಕೂಡ ಬೇಗನೆ ಟಿಫಿನ್ ಮಾಡಿದ್ನಲ್ಲ, ಹಾಗಾಗಿ ತುಂಬ ಹಸಿವಾಗಿತ್ತು. ಹಾಗಾಗಿ ನಾನು, ಅಣ್ಣನ ಮಗಳು, ನಂತರ ಅಕ್ಕನ ಮಗ ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡಿದ್ವಿ. ನಂತರದಲ್ಲಿ ಎಲ್ಲರೂ ಕೂಡ ಊಟ ಮಾಡಿ ರೆಡಿ ಆಗೋದಿದೆ ನೋಡಿ. ಎಲ್ಲರೂ ರೆಡಿ ಆಗಿಬಿಟ್ಟು ಎಲ್ಲಿಗೆ ಹೋಗ್ತಾಯಿದ್ವಿ ಏನಂತೇಳಿ ನಾನು ಖಂಡಿತವಾಗಿ ನಾಳಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, bye.